ಆ ಕಾಲದಲ್ಲಿ ಹಳೆ ಮನೆಗಳನ್ನು ಒಂದು ಪರಿಶೀಲನೆ ಮಾಡಿ. ಹಳೆ ಮನೆಗಳಲ್ಲಿ ಹಿರಿಯರ ಮಾತಿಗೆ ಯಾಕೆ ಬೆಲೆ ಕೊಡ್ತಾ ಇದ್ರು ಅನ್ನೋದನ್ನ ನಾನು ಇನ್ವೆಸ್ಟಿಗೇಷನಲ್ಲಿ, ರಿಸರ್ಚಲ್ಲಿ ನಾನು ಕಂಡುಹಿಡಿದಿರುವಂಥ ಪ್ರಕಾರವಾಗಿ ಒಂದು 50-60 ಮನೆಗಳಲ್ಲಿ ನಾನು ಇದನ್ನು ಕಂಡುಹಿಡಿದಿದ್ದೇನೆ. ಹಳೆ ಮನೆಗಳು ವಿಸಿಟ್ ಮಾಡಿದಾಗ ಅಲ್ಲಿ ನನಗೆ ಕಂಡಂಥ ದೃಶ್ಯಗಳು ನಮ್ಮ ಶಿಷ್ಯರಿಗೆಲ್ಲ ಪಬ್ಲಿಸಿಟಿ ಕೊಟ್ಟಿದ್ದೇನೆ. ನಿಮಗೆ ಇವಾಗ ಲೈವಲ್ಲಿ ಕೊಡ್ತೇನೆ. ಕಾರಣ ಏನಿರಬಹುದು ಅಂತಂದಾಗ, ಇವಾಗ 7 ಅಡಿಗೆ ಲಿಂಟಲ್ ಲೆವೆಲ್ಗೆ ಇರ್ತದೆ ಬಾಗಿಲು. ಹಳೆ ಮನೆಗಳಲ್ಲಿ ನೋಡ್ರಿ, ಇದು 7 ಅಡಿಗೆ ಇದ್ರೆ ವಿಂಡೋಗಳು ಬಂದು 7 ಅಡಿಗೆ ಇರಲ್ಲ, ವಿಂಡೋಗಳು ಡೌನ್ ಇರ್ತದೆ ನೋಡ್ರಿ. ಬೇಕಂದ್ರೆ ನೋಡ್ಬೋದು, ವಿಂಡೋಗಳು ಡೌನ್ ಇರ್ತದೆ. ಅಂದ್ರೆ ಡೋರ್ ಬಂದು 7 ಅಡಿ ಅಂತಂದಾಗ ಲಿಂಟಲ್ ಲೆವೆಲ್ಗೆ ಅದು ತಂದೆ ತಾಯಿ, ವಿಂಡೋಗಳು ಮನೆಯ ಎಲ್ಲ ಸದಸ್ಯರು. ಈಗ ಅದು ಗೊತ್ತಾಯ್ತಲ್ಲ. ಇವಾಗ ಏನಾಗ್ಬಿಟ್ಟಿದೆ, 2 ಲಿಂಟಲ್ ಲೆವೆಲ್ಗೆ ಇದು ಯಾವಾಗ ಬಂತು, ಮನೆಯಲ್ಲೆಲ್ಲರೂ ಈಕ್ವಾಲಿಟಿ. ಏನಾರ ಅವ್ರು ಕೇಳಬೇಕಪ್ಪ, ಯಜಮಾನರು ಕೂಡ ಯಜಮಾನಿನ ಕೇಳ್ಬಿಟ್ಟು ಮಾಡೋಣ. ಗಂಡ ಹೆಂಡತಿ ಏನ್ ಮಾಡ್ತಾರೆ, ಮಕ್ಕಳನ್ನ ಕೇಳ್ಬಿಟ್ಟು ಮಾಡೋಣ, ನಮ್ದೇನ್ ನಡೀತದೆ. ಈ ರೀತಿ ಆವಾಗ ಏನ್ ಮಾಡ್ತಾರೆ, ಡಿಸಿಷನ್ ಮೇಕರು ತಂದೆ ಇದ್ದ ಅಥವಾ ತಾಯಿ ಇತ್ತು. ಇವಾಗ ಅವ್ರದ್ದೇನು ಡಿಸಿಷನ್ ಯಾಕೆ ಅಂತಂದ್ರೆ, ಒಂದೊಂದು ಮನೆಗಳಲ್ಲಿ ಇದು ಡೋರ್ ಆದ್ರೆ ವಿಂಡೋಗಳು ಮೇಲೆ ಇಷ್ಟು ಎತ್ತರ ಬರ್ತಾ ಇದೆ. ಅಲ್ಲೇನ್ ಗೊತ್ತಾ, ತಂದೆ ತಾಯಿ ಟೋಟಲಿ ಡಮ್ಮಿ ಗಿರಾಕಿಗಳಾಗ್ಬಿಡ್ತಾರೆ. ಫೈನಲ್ ಡಿಸಿಷನ್ ಮಕ್ಕಳೇ ಮಾಡೋದು. ಇದು ನಡೆಯೋದು ಎಲ್ಲಿ ಗೊತ್ತಾ, ಮೇಜರ್ ಆಗಿ ನಡೆಯೋದು ಡ್ಯೂಪ್ಲೆಕ್ಸ್ ಅಲ್ಲಿ. ಯಾಕಂದ್ರೆ ಕೆಳಗಡೆ ಒಂದು ಡೋರ್ ಆಗ್ಬಿಟ್ಟಿರ್ತದೆ, ಮೇಲೆ ಫ್ಲೋರ್ ಅಲ್ಲಿ ಕೂಡ ಹಂಗೆ ಓಪನ್ ಇರ್ತದಲ್ಲ, ವಿಂಡೋಗಳೆಲ್ಲ ಡೋರ್ಗಿಂತಲೂ ಮೇಲೆ ಇರ್ತದೆ ನೋಡಿ, ಕನೆಕ್ಟ್ ಆಯ್ತಲ್ಲ. ಇದು ಜಾಸ್ತಿ ನಡೀತಾ ಇರೋದು. ನಂದೇನಿಲ್ಲಪ್ಪ, ಅವ್ರಿಷ್ಟ, ನಂದೇನಿಲ್ಲಪ್ಪ, ಮಕ್ಕಳು ಏನ್ ಬೇಕಾದ್ರೂ ಓದ್ಕೊಳ್ಳಿ, ಅವ್ರು ಏನ್ ಇಷ್ಟ, ಯಾರು ಬೇಕಾದ್ರೂ ನೋಡಿದ್ದು ನಾನು ಬಂದು ಮುಹೂರ್ತ ಹಾಕ್ತೀನಿ. ಇಂಥ ಮಾತುಗಳು ತುಂಬ ನಾನು ನೋಡಿದ್ದೀನಿ, ಕೇಳಿದ್ದೀನಿ. ಯಾವುದೇ ಒಬ್ಬ ವ್ಯಕ್ತಿ ಫ್ಲೋರ್ ಪ್ಲಾನ್ ಮಾಡಿದ್ರೆ ಯಾಕೆ ಚೆನ್ನಾಗಿರ್ತಾರೆ ಅಂತಂದ್ರೆ, ಡೋರು ಆದ್ಮೇಲೆ ಲಿಂಟ್ಲಲ್ಲಿ ಅಟ್ಲೀಸ್ಟ್ ಒಂದಡಿ ಆದರೂ ಡೌನ್ ಇರಬೇಕು ಅನ್ನೋದೊಂದೇ ಒಂದೇ ಶಾಸ್ತ್ರ ತುಂಬ ಚೆನ್ನಾಗಿರುತ್ತೆ. ಆವಾಗ ಏನಾಗುತ್ತೆ ಅಂದ್ರೆ, ನಿಮ್ಮ ಕಂಟ್ರೋಲಲ್ಲಿ ಮಕ್ಕಳು ಬೆಳೀತಾರೆ. ಇದು 100ಕ್ಕೆ 100 ಸತ್ಯ. ನಾನು ಇನ್ವೆಸ್ಟಿಗೇಷನಲ್ಲಿ ರಿಸರ್ಚ್ ಮಾಡಿದ್ದೇನೆ. ಬೇಕಂದ್ರೆ ಪರೀಕ್ಷೆ ಮಾಡಿ, ನಿಮ್ಮ ನಿಮ್ಮ ರಿಲೇಷನ್ಗಳು ಹಳೆ ಮನೆಗಳಲ್ಲಿ ನೋಡ್ರಿ. ಇವಾಗ್ಲೂ ಇನ್ನೊಂದು ಒಂದು ಕಾಯಿಲೆ ಬಿದ್ದು ಇವಾಗ ಅವಾಗ ಅಂತಾರೆ, ಅಂಥ ವ್ಯಕ್ತಿಗಳು ಕೂಡ ಮರ್ಯಾದೆ ಜಾಸ್ತಿ ಇರ್ತದೆ ರೀ. ಅರ್ಥ ಆಯ್ತಲ್ಲ? ಅಂಥ ವ್ಯಕ್ತಿ ಸತ್ತಾಗ ಇಡೀ ಊರೂರೇ ಹೋಗಿ ಮಣ್ಣು ಹಾಕ್ಬಿಟ್ಟು ಬರ್ತದೆ. ಆವಾಗಲೂ ಮರ್ಯಾದೆ, ಒಳ್ಳೆ ಮರ್ಯಾದೆ ಇರ್ತದೆ ಆ ಮನೆಯಲ್ಲಿ. Decision maker, okay.